ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ನಾನು Shashidhvani ಪತ್ರಿಕೆಯ ಸಂಪಾದಕ ಶಶಿಕಾಂತ್ ಮಾತಾಡ್ತಿರೋದು. ಪ್ರಮುಖವಾದಂತಹ ಒಂದು ವಿಷಯದ ಬಗ್ಗೆ ತಮ್ಮ ಬಳಿ ಇವತ್ತು ಲೈವ್ನಲ್ಲಿ ಬರುವಂಥೇಳಿ ಬಂದಿದ್ದೀನಿ. ಮನಸ್ಸಿಗೆ ಸಂಬಂಧಪಟ್ಟಂತಹ ವಿಷಯ ಏನದು? ಒಬ್ಬ ನಮ್ಮ ಹಿಂದೂ ಧರ್ಮದ ಮಹಿಳೆ, ಒಂದು ನಲವತ್ತೈದರಿಂದ ಐವತ್ತು ವರ್ಷದ ವಯೋಮಾನದ ಒಬ್ಬ ಮಹಿಳೆ ಅನಾಥವಾಗಿ ನಮ್ಮ ಸಾಗರದ ರಸ್ತೆಗಳಲ್ಲಿ, ಬೀದಿಗಳಲ್ಲಿ ಇರುವುದನ್ನು ಕಾಣ್ತಾ ಇದ್ದೀವಿ. ಮನಸ್ಸೇಕೆ ಮಸಣವಾಯಿತು? ನಮ್ಮ ಮಸ್ ಮನಸ್ಸುಗಳು ಒಮ್ಮೊಮ್ಮೆ ಯಾಕೆ ಮಸಣವಾಗುತ್ತೆ? ಇವೆಲ್ಲ ನೋಡಿದಾಗ ನಮ್ಮ ಮನಸ್ಸು ಮಸಣವಾಗುತ್ತೆ. ವೀಕ್ಷಕರೇ, ಆಕೆಯನ್ನು ನಾನು ಮಾತಾಡಿಸ್ತೀನಿ. ಆಕೆ ಹೇಳ್ತಾರೆ, ಉಳಿದುಕೊಳ್ಳೋಕ್ಕೆ ಅಥವಾ ಇರಲಿಕ್ಕೆ ಎಲ್ಲೂ ಮನೆ ಇಲ್ಲ, ನನಗೆ ಯಾರೂ ಇಲ್ಲ, ದಿಕ್ಕಿಲ್ಲ ಅಂತ ಹೇಳ್ತಾರೆ.
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ.
ಈಕೆಯನ್ನು ಸಾಗರಿಕರು ತಾವೆಲ್ಲ ಅಲ್ಲಲ್ಲಿ ಗಮನಿಸಿದ್ದೀರಿ ಅಂಥೇಳಿ ನನ್ನ ಭಾವನೆ. ಬಟ್ ನಾನು ಸಾಕಷ್ಟು ಸಮಯದಿಂದ ನೋಡ್ತಾ ಇದ್ದೆ ಇವರನ್ನು.
ಇದು ಬಾಡಿಗೆ ಮನೇಲಿ ಇದ್ದೀವಿ ನಾವು. ಹತ್ತು ಹತ್ತು ಐವತ್ತು ವರ್ಷದಿಂದ ಇಲ್ಲೇ ಇದ್ದೀವಿ. ನಗರಸಭೆಗೆ ಸೈಟ್ ಕೊಟ್ಟರೆ ಸೈಟಿಗೆ ಅರ್ಜಿಗೆ ಸೈಟೇ ಕೊಡ್ತಾ ಇಲ್ಲ. ಎಂತ ಮಾಡೋದು ಸ್ವಾಮಿ ನಾವು? ಬಾಡಿಗೆ ಬಾಡಿಗೆ ಕಟ್ಟೋದು, ಹೊಟ್ಟೆ ತಿನ್ನೋದಾ?
ನಿಮ್ಮ ಹೆಸರು?
ಹೆಸರು ಗಾಯತ್ರಿ.
ಎಲ್ಲಿದ್ದೀರೀಗ?
ಈಗ ಸದ್ಯಕ್ಕೆ ಗಾಂಧಿನಗರದಲ್ಲಿ ಇದ್ದೀನಿ.
ಸಾಗರದ್ದು?
ಹಾಂ ಹಾಂ, ಸಾಗರನೇ.
ಊರು ಸಾಗರನಾ? ನಿಮ್ಮ ಹೆಸರೆಂತ?
ಗಾಯತ್ರಿ ಅಂತ.
ನಿಮಗೆ ಮತ್ತೆ ಬೇರೆ ಸಂಬಂಧಿಕರು?
ಸಂಬಂಧಿಕರೆಲ್ಲ ಇದ್ದಾರೆ. ಹಂಗೆ ಒಂದು ಊಟ ಮಾಡ್ಕೊಂಡು ಬರ್ಬೋದು ಅಷ್ಟೇ, ಬಿಟ್ಟರೆ ಬೇರೆ ಏನೂ ಸಹಾಯ ಇಲ್ಲ.
ಬಂಧು ಬಳಗ? ಬಂಧು ಬಳಗ ಬಂಧು ಬಳಗ
ಹಾಂ, ಬಂಧು ಬಳಗನೇ ಸಮಯನ ಒಂದು ಐನೂರು ರೂಪಾಯಿ ಕೊಡ್ಬೋದು ಅವ್ರ ಅಷ್ಟೇ.
ಅಲ್ಲ, ಬಂಧು ಬಳಗ ಅಂದರೆ ನಿಮ್ಗೆ ಹೆತ್ತವರು ಜೊತೆಗೆ?
ಈಗ ಅಮ್ಮ ಇದ್ದಾರೆ ನಮಗೆ, ಅಮ್ಮ ಅಪ್ಪ ಇಬ್ಬರು ಇದ್ದಾರೆ.
ಹಾ, ಇಲ್ಲ,
ಹಾಂ
ಒಬ್ಬಂಟಿಯಾಗಿದ್ದೀರಾ?
ಹಾಂ, ಅಕ್ಕ ಇದ್ರೆ ಅವ್ರಿಗೆ ಪಾಪ ಅವ್ರಿಗೆ ಕಷ್ಟ ಅವ್ರಿಗೆ. ಅವ್ರು ಸ್ಟ್ಯಾಂಡ್ ಇಟ್ಕೊಂಡು ಓಡಾಡೋದು ಅವ್ರಿಗೂ ನಮಗೂ ಇದಿಲ್ಲ. ಹಿಂಗೆ ಅಕ್ಕ ಅಂತ ನಾವು ಹೋಗಿ ಮಾತಾಡ್ಕೊಂಡು ಬರ್ತೀನಿ ಅಷ್ಟೇ.
ಈಗ ನೀವು ಏನು ಹೇಳಕ್ ಬಯಸ್ತೀರಮ್ಮ?
ನಂಗೆ ಇರೋಕ್ಕೆ ಒಂದಿಟ್ಟು ಮನೆ ಬೇಕು ಸಣ್ಣದಾಗಿ.
ಹ್ಞೂ
ಈ ಒಂದು ರೂಮ್ ಆದ್ರೂ ಅಡ್ಡಿಲ್ಲ ನಮಗೆ.
ಅವರ ಮನಸ್ಸಿನಲ್ಲಿರ್ತಕ್ಕಂತಹ ಭಾವನೆಗಳನ್ನು ವ್ಯಕ್ತಪಡಿಸಿದರು. ಮಾನಸಿಕವಾಗಿ ತುಂಬ ಆರೋಗ್ಯಕರವಾಗಿದ್ದಾರೆ, ಆದರೆ ದಿಕ್ಕಿಲ್ಲದೆ ಸೂರಿಲ್ಲದೆ ಬೀದಿಯಲ್ಲಿ ಮಲಗುವಂತಹ, ಬೀದಿಯಲ್ಲಿ ಉಳಿದುಕೊಳ್ಳುವಂತಹ ಸಂದರ್ಭ ನಮ್ಮ ಹಿಂದೂ ಧರ್ಮದ ಹೆಣ್ಮಗಳಿಗೆ ಯಾಕೆ ಬಂತು? ಈಕೆಗೆ ಒಂದು ಪುನರ್ವಸತಿ ಕೊಡತಕ್ಕಂಥ ಕೆಲಸವನ್ನು ಈಗ ಈಕೆ ಹೇಳ್ತಾರೆ, ನನಗೆ ಯಾರೂ ಇಲ್ಲ.
ಹಾಂ.
ಅಮ್ಮ ಅಪ್ಪ ಇಬ್ಬರು ಇದ್ದಾರೆ.
ಅವರ ಹೆಸರು ಏನೋ ಗಾಯತ್ರಿನೋ ಏನೋ ಹೇಳ್ತಾರೆ ಅವರು. ಆದರೆ ಈಕೆಗೆ, ನಮ್ಮ ಹಿಂದೂ ಧರ್ಮದ ಈ ಹೆಣ್ಣುಮಗಳಿಗೆ ಹೀಗೆ ಬೀದಿನಲ್ಲಿದ್ದರೆ ರಾತ್ರಿ ಹೊತ್ತು ಈಕೆ ಸುರಕ್ಷಿತವಾಗಿರ್ತಾರ? ಒಂಟಿಯಾಗಿ ಈಕೆ ಜೀವಿಸ್ತಾ ಇದ್ದಾಳೆ, ನಮ್ಮ ಹಿಂದೂ ಧರ್ಮದ ಹೆಣ್ಮಗಳು ಅಲ್ವಾ? ಇಷ್ಟು ಬೇಸರ ಆಗುತ್ತೆ. ಮನಸ್ಸೇಕೆ ಮಸಣವಾಯಿತು ಅಂದರೆ ಇದನ್ನು ನೋಡಿದಾಗ ನಮ್ಮ ಮನಸ್ಸು ಮಸಣವಾಗುತ್ತೆ. ಹಾಗಾಗಿ ಈಕೆಗೊಂದು ಸೂರು ಕಲ್ಪಿಸುವ, ಸುರಕ್ಷಿತವಾದಂತಹ ಸೂರು ಕಲ್ಪಿಸುವ ಜವಾಬ್ದಾರಿ ಸಮಾಜದಲ್ಲಿರ್ತಕ್ಕಂತಹ ಎಲ್ಲರ ಮೇಲೆ ಇದೆ ಅಂತ ಭಾವಿಸ್ತೇನೆ ಅಲ್ವಾ? ಎಲ್ಲೋ ಹೊರ ರಾಜ್ಯದಲ್ಲಿ ಹಾಗಾಯಿತು, ಹೊರ ಜಿಲ್ಲೆಗಳಲ್ಲಿ ಹಾಗಾಯಿತು, ಹೊರಗಿನ ತಾಲೂಕುಗಳಲ್ಲಿ ಏನೇನೋ ವಿಷಯಗಳನ್ನು ಕೇಳ್ತಾ ಇರ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ, ನ್ಯೂಸ್ನಲ್ಲಿ. ಇದು ನಮ್ಮ ಊರಿನ, ನಮ್ಮ ಸಾಗರದಲ್ಲಿ, ನಮ್ಮ ಕಣ್ಣೆದುರಿಗೆ ಇರ್ತಕ್ಕಂತಹ ವ್ಯವಸ್ಥೆ. ಆಕೆಯ ಜಾತಿ ಯಾವುದು ಅದು ನಮಗೆ ಅವಶ್ಯಕತೆ ಇಲ್ಲ, ನಾವು ಕೇಳೂ ಇಲ್ಲ. ಆಕೆಯ ಜಾತಿ ಯಾವುದಾದ್ರೇನು, ಆಕೆ ಒಬ್ಬ ಹೆಣ್ಣು. ಈ ಹೆಣ್ಣು ಅನಾಥವಾಗಿದ್ದಾರೆ, ಅದು ನಮ್ಮ ಹಿಂದೂ ಧರ್ಮದ ಹೆಣ್ಣುಮಗಳು. ಆಕೆಗೊಂದು ಸೂರು ಕಲ್ಪಿಸುವ ಜವಾಬ್ದಾರಿ ಸಮಾಜದಲ್ಲಿ ಸರ್ಕಾರಕ್ಕೂ ಇದೆ, ಸರ್ಕಾರಿ ಅಧಿಕಾರಿಗಳಿಗೂ ಇದೆ, ಹಾಗೆ ಸಮಾಜಕ್ಕೂ ಇದೆ, ಅವರ ಸಮಾಜಕ್ಕೂ ಇದೆ, ಹಾಗೂ ನಮ್ಮ ಜವಾಬ್ದಾರಿನೂ ಇದೆ. ಈ ನಮ್ಮ ಜವಾಬ್ದಾರಿ ಏನು ಅಂದರೆ, ಇದನ್ನು ವಿಷಯವನ್ನು ಸರ್ಕಾರದ ಗಮನಕ್ಕೆ, ಸಮಾಜದ ಗಮನಕ್ಕೆ ತರುವಂತಹ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದನ್ನು ಖಂಡಿತವಾಗಿಯೂ ಮಾಡ್ತೀವಿ. ಆಕೆಗೆ ಕೂಡಲೇ ಒಂದು ಸುರಕ್ಷಿತವಾದಂತಹ ನೆಲೆ ಸಿಗಬೇಕಾಗಿದೆ. ಅವರೇ ಹೇಳ್ತಾರೆ ನನಗೆ ಯಾರೂ ಇಲ್ಲ ಅಂತ. ಹಾಗಾಗಿ ಅತಿಶಯೋಕ್ತಿ ಅಥವಾ ಬೇರೆಯ ವಿಷಯದ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಈ ಲೈವಲ್ಲಿ ಬರ್ತಾ ಇದ್ದೀನಿ, ಇದು ನೇರವಾಗಿ ನಿಷ್ಠುರವಾದಂತಹ ವರದಿ. ಇಲ್ಲಿ ಒಬ್ಬ ಹೆಣ್ಣಿಗೆ ರಕ್ಷಣೆ ಕೊಡತಕ್ಕಂತಹ ವ್ಯವಸ್ಥೆ ನಮ್ಮ ಮಾನವ ಹಕ್ಕುಗಳ ಒಂದು ಸಂಸ್ಥೆ ಆಗಿರ್ಬೋದು, ಶಶಿಧ್ವನಿ ಪತ್ರಿಕೆ ಆಗಿರ್ಬೋದು, ಇದು ಯಾವತ್ತೂ ನಿರಂತರವಾಗಿ ಮಾಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ಅಲಕ್ಷಿತ ಅನಾಥ ಮಾನಸಿಕರ ರಕ್ಷಣಾ ವೇದಿಕೆ, ಅದು ಕೂಡ ನಾವು ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿದ್ದೀವಿ. ಇವೆಲ್ಲ ಏನಪ್ಪ ಅಂತಂದರೆ ಮನಸ್ಸೇಕೆ ಮಸಣವಾಯಿತು ಎಂಬ ಶೀರ್ಷಿಕೆಯ ಅಡಿನಲ್ಲಿ ಬರ್ತಕ್ಕಂಥದ್ದು. ಮನಸ್ಸು ಮಸಣವಾಗಬಾರ್ದು. ನಾವು ಯಾವುದೇ ಇಂತಹ ವ್ಯವಸ್ಥೆಯನ್ನು ನೋಡಿ ನನಗಿದರ ಸಂಬಂಧ ಇಲ್ಲ, ನನಗಿದರ ಅವಶ್ಯಕತೆ ಇಲ್ಲ ಅಂತೇಳಿ ನೋಡಿಕೊಂಡು ಮುಂದೋಗೋದಿದೆಯಲ್ಲ, ಅದು ಮನುಷ್ಯನ ಧರ್ಮ ಅಲ್ಲ. ಹಾಗಾಗಿ ನಾನು ಕೂಡ ಒಬ್ಬ ಹಿಂದೂ ಆಗಿ ಮತ್ತೊಬ್ಬ ಹಿಂದೂ ಹೆಣ್ಣುಮಗಳು ಈ ರೀತಿಯಲ್ಲಿ ಬೀದಿನಲ್ಲಿ ಇರುವ ವ್ಯವಸ್ಥೆಯನ್ನು ನಾನು ನೋಡಿ ಸುಮ್ಮನೆ ಇರಬಾರ್ದು. ಸುಮ್ಮನೆ ಯಾಕೆ ಇರಬಾರ್ದು? ಅದಕ್ಕೊಂದು ಆ ಹೆಣ್ಣುಮಗಳಿಗೊಂದು ವ್ಯವಸ್ಥೆ ಆಗಬೇಕು, ರಕ್ಷಣೆ ಆಗಬೇಕು, ಸೂರಾಗಬೇಕು. ಇದೆಲ್ಲದೂ ಜವಾಬ್ದಾರಿ ಇಡೀ ಒಂದು ವ್ಯವಸ್ಥೆಯ ಮೇಲಿದೆ. ಒಂದು ಸಮಾಜದ ಎಲ್ಲ ಏನು ಸಮಾಜದಲ್ಲಿ ನಾವೇನು ಬದುಕ್ತಾ ಇದ್ದೀವಿ, ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತಾ,
ಯಾರಾದರೂ ಒಂದು ಸಹಾಯ ಮಾಡಿ, ನಮಗೆ ಇರೋಕ್ಕೊಂದು ಗೂಡು ಬೇಕಾಗಿದೆ.
ಈಗ ನಾವು ಆಕೆಯ ಜವಾಬ್ದಾರಿಯನ್ನು ತಗೊಳ್ಳಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಯಾವುದೇ ಒಂದು ಆಕೆಗೆ ನಾವೇ ಹೋಗಿ ಪುನರ್ವಸತಿ ಕೊಡ್ತೀವಿ ಅನ್ನೋದಕ್ಕೆ, ಯಾಕೆಂದರೆ ಒಂದು ವ್ಯವಸ್ಥೆ ಇದೆ, ಒಂದು ಸಮಾಜ ಅನ್ನೋದಿದೆ. ನಾವೆಲ್ಲ ಸೇರಿ ಆಕೆಗೆ ಸರ್ಕಾರದ ಗಮನಕ್ಕೆ, ಪೊಲೀಸರ ಗಮನಕ್ಕೆ, ಒಂದು ವ್ಯವಸ್ಥೆಯ ಗಮನಕ್ಕೆ ತರುವಂತಹ ಕೆಲಸವನ್ನು ಶಶಿಧ್ವನಿ ಯಾವತ್ತೂ ಈ ಅನಾಥರ ಹಿಂದೆ ಇರುತ್ತೆ, ಅನಾಥರ ರಕ್ಷಣೆಗೆ ನಾವು ಕಟಿಬದ್ಧರಾಗಿ ಇರ್ತೀವಿ ಅಂತ ಹೇಳಿ ಹೇಳ್ತಾ ನಮಸ್ತೆ, ಜೈ ಶ್ರೀರಾಮ್.